ಎಲ್ಲರಿಗೂ ನಮಸ್ಕಾರ. ಇವಾಗ ನಾನು 1.5 ಇಂಚಿಗೆ ಟೋಟಲ್ ಮಾರ್ಕಿಂಗ್ ಹಾಕಿದ್ದೀನಿ. ಪೇಪರ್ ಕ್ಯಾನ್ವಾಸ್ ಮೇಲೆ ಡಬಲ್ ಕ್ಯಾನ್ವಾಸ್ ಇಟ್ಟಿದ್ದೀನಿ. ಸ್ಲೀವ್ಸ್ಗೆ ಕಟ್ ವರ್ಕ್ ಡಿಸೈನ್ ಅನ್ ಮಾತಿದ್ದು ನೋಡಿರಿ. ಸ್ಮಾಲ್ ಸೈಜಲ್ಲಿ ಬರ್ಬೇಕಂದ್ರೆ ನೀಟಾಗಿ ಒಂದೇ ಸಮ ಫಿನಿಶಿಂಗ್ ಬರ್ಬೇಕಂತ 20 ರೂಪಾಯಿ ಕಾಯಿನ್ ತೊಗೊಂಡಿದ್ದೆ ನಾನು. ಸ್ಟಾರ್ಟಿಂಗ್ ಏನು ಮಾಡಿದ್ನಲ್ಲ ಅರ್ಧ ಮಾತ್ರ ನಾನು ಹಾಕಿದ್ದೀನಿ. ಇನ್ನು ಆಮೇಲೆ ಫುಲ್ಲು 20 ರೂಪಾಯಿ ಕಾಯಿನ್ ಫುಲ್ ಇಟ್ಬಿಟ್ಟು ಮಾರ್ಕಿಂಗ್ ಹಾಕಿದ್ದೀನಿ. ಸ್ಟಿಚಿಂಗ್ ಪರ್ಪಸ್ ಎಲ್ಲಿಗೆ ಬೇಕು ಅಲ್ಲಿವರೆಗೂ, ಮತ್ತು ಎಕ್ಸ್ಟ್ರಾ ಮಾರ್ಜಿನ್ ಬ್ಲೌಸ್ಗಿದೆ ಅಲ್ಲ ಅಷ್ಟು ಮಾತ್ರ ತೊಗೊಂಡ್ಬಿಟ್ಟು ಎರಡು ಸ್ಲೀವ್ಸ್ಗೆ ಕಟಿಂಗ್ ಮಾಡ್ತಾಯಿದ್ದೀನಿ ನಾನು. ಬಟ್ ತುಂಬ ದಪ್ಪ ಆಗ್ತಾಯಿದೆ, ನೋಡ್ತೀನಿ, ಟ್ರೈ ಮಾಡ್ತೀನಿ. ಎಷ್ಟುವರೆಗೆ ಬಂದರೆ ಅಷ್ಟುವರೆಗೆ ಕಟ್ ಮಾಡ್ತೀನಿ, ಬರಲಿಲ್ಲ ಅಂದರೆ ಸಿಂಗಲ್ ಒಂದೊಂದು ಪೀಸೇ ಕಟ್ ಮಾಡ್ತೀನಿ. ಎರಡು ಸ್ಲೀವ್ಸ್ಗೆ ಕಟ್ ವರ್ಕ್ ಅನ್ ಮಾತು ಡೌನ್ಗೆ ಟೋಟಲು ನಾನು 2 ಇಂಚು ಮಾರ್ಜಿನ್ ಮೇಲೆ ಕಟ್ ಮಾಡ್ತಾಯಿದ್ದೀನಿ. ನನಗೆ ಬರಲಿಲ್ಲ, ಸೊ ತೆಗೆದುಬಿಟ್ಟೆ. ಒಂದೊಂದೇ ಕಟ್ ಮಾಡ್ತೀನಿ ಕಟ್ ವರ್ಕ್ ಈ ಥರ ನೋಡಿರಿ. ಯಾಕಂದರೆ ಇವಾಗ ಈ ಥರ ಕಟ್ ಮಾಡಿಕೊಂಡು ನಾವು ಮತ್ತೆ ಲೈನಿಂಗ್ ಮೇಲೆ ಐರನ್ ಮಾಡಿಕೊಂಡು ಆಮೇಲೆ ಮೇನ್ ಪೀಸ್ ಮೇಲೆ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಮೇನ್ ಪೀಸ್ ಮೇಲೆ ಕೂಡ ಐರನ್ ಮಾಡ್ಬೋದು ನಾವು. ಐರನ್ ಇಲ್ಲ ಐರನ್ ಫೆಸಿಲಿಟಿ ಇಲ್ಲ ಅಂದರೆ ನಾರ್ಮಲಾಗಿ ಸ್ಟಿಚಿಂಗ್ ಮಾಡ್ಕೊಂಡು ಕೂಡ ಮಾಡ್ಬೋದು. ಬಟ್ ಈ ಸ್ಟಿಚಿಂಗ್ ಆದಮೇಲೆ ಒಂದು ಸರ್ತಿ ಐರನ್ ಮಾಡಿದ್ರೆ ಕರೆಕ್ಟಾಗಿ ಕೂಡುತ್ತೆ, ಇಲ್ಲಾಂದರೆ ಎತ್ಕೊಂಡಂಗೆ ಆಗುತ್ತೆ. ಸೊ ಅದು ನೋಡ್ಕೊಂಡು ಮಾಡ್ಕೋಬೇಕು. ಎಲ್ಲಿವರೆಗೂ ನಮ್ಗೆ ಎಲ್ಲ ಕಟ್ ವರ್ಕ್ ಬೇಕು ಅಲ್ಲಿವರೆಗೂ ಮಾತ್ರ ಮಾಡಿ ಮಿಕ್ಕಿದ್ದು ಪ್ಲೇನ್ ಮಾಡಿದ್ದೀನಿ. ಅಲ್ಲಿಂದ ಸ್ಟಿಚಿಂಗ್ ಪರ್ಪಸ್ ಅಂತ ಬಿಟ್ಟಿದ್ದೆ ನೋಡಿರಿ. ಈ ಥರ ಅಂದಮೇಲೆ ನನಗೆ ಒಳಗಡೆ ಏನಿದೆ ಮಾರ್ಜಿನ ಮತ್ತು ಸ್ಟಿಚಿಂಗ್ ಪರ್ಪಸ್ ಮಾರ್ಜಿನು ಇನ್ನೊಂದು ಕೂಡ ಇದೇ ಥರನೇ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಸೀದಾ ಕಟ್ಟಿಂಗ್ ಮಾಡಿದ್ಮೇಲೆ ಸ್ಟಿಚಿಂಗು ಮಾಡಬೇಕಾದ್ರೆ ಸ್ಲೀವ್ಸಿಗೆ ಅಟ್ಯಾಚ್ ಮಾಡ್ಕೊಂಡು ಮಾಡಿದ್ದೀನಿ. ಅದು ವೀಡಿಯೋ ನಾನು ವೀಡಿಯೋ ಮಾಡಿದ್ದೀನಿ, ಬಟ್ ಅದು ಶೂಟ್ ಅದು ಆಗಿಲ್ಲ ಯಾಕೇನು. ಸೊ ಇಷ್ಟು ಮಾತ್ರ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ ನಿಮಗೆ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ.